Praise the Lord. ಕ್ರಿಸ್ತನಲ್ಲಿ ಪ್ರಿಯ ದೇವಜನರೇ, ನಿಮ್ಮೆಲ್ಲರಿಗೂ ಶ್ರೀ ಯೇಸು ಕ್ರಿಸ್ತನ ಮಧುರ ನಾಮದಲ್ಲಿ ಶುಭ ವಂದನೆಗಳು. ಈ ದಿನದ ದೇವರ ವಾಕ್ಯ ಧರ್ಮೋಪದೇಶಕಾಂಡ ಇಪ್ಪತ್ತೆಂಟನೇ ಅಧ್ಯಾಯ ಹತ್ತನೇ ವಚನ. ಭೂಮಿಯಲ್ಲಿರುವ ಎಲ್ಲಾ ಜನಗಳು ನಿಮ್ಮನ್ನು ಯೆಹೋವನ ಜನರೆಂದು ತಿಳಿದುಕೊಂಡು ನಿಮಗೆ ಭಯಪಡುವರು. Deuteronomy chapter twenty eight verse ten. Then all the peoples on the earth will see that the Lord has chosen you to be his own people and they will be afraid of you. ಈ ವಾಕ್ಯದಲ್ಲಿ ನಾವು ನೋಡುತ್ತಾ ಇದ್ದೇವೆ, ಈ ಭೂಮಿಯ ಮೇಲಿರುವಂಥ ಎಲ್ಲ ಜನರು ನಿನ್ನನ್ನು ಕಂಡು ನೀನು ಯೆಹೋವನ ಜನ ಎಂಬುದಾಗಿ ತಿಳಿದುಕೊಂಡು ನಿನಗೆ ಭಯಪಡುವರು ಎಂಬುದಾಗಿ. ಪ್ರಿಯರೇ, ಯಾವಾಗ ನೀನು ಯೆಹೋವನ ಜನರಾಗುತ್ತೀರಿ ಎಂಬುದಾಗಿ ನಾವು ನೋಡುವುದಾದರೆ ಒಂಬತ್ತನೇ ವಚನದಲ್ಲಿ ನಾವು ನಮ್ಮ ದೇವರಾದ ಯೆಹೋವನ ಆಜ್ಞೆಗಳನ್ನು ಅನುಸರಿಸಿ ನಡೆಯಬೇಕು. ಅಷ್ಟೇ ಅಲ್ಲ, ಆತನು ಹೇಳಿದ ಮಾರ್ಗದಲ್ಲೇ ನಾವು ನಡೆಯುವುದಾದರೆ ಆತನು ನಮ್ಮ ಜೀವಿತದಲ್ಲಿ ವಾಗ್ದಾನ ಮಾಡಿದಂತೆ ನಮ್ಮನ್ನು ತನ್ನ ಸ್ವಕೀಯ ಜನರನ್ನಾಗಿ ಮಾಡಿಕೊಳ್ಳುತ್ತಾನೆ, ಮೀಸಲಾದ ಜನರನ್ನಾಗಿ ಸ್ಥಾಪಿಸುತ್ತಾನೆ. ಪ್ರಿಯರೇ, ಈ ಭೂಮಿಯ ಮೇಲಿರುವ ಎಲ್ಲ ಜನಗಳು ನಿಮ್ಮನ್ನು ಯೆಹೋವನ ಜನರೆಂದು ತಿಳಿದುಕೊಂಡು ನಿಮಗೆ ಭಯಪಡುವರು. ಕರ್ತನ ನಾಮವನ್ನು ನೀವು ಯಾವಾಗಲೂ ನಿಮ್ಮ ಮುಂದೆ ಇಟ್ಟುಕೊಳ್ಳಿರಿ, ಆಗ ನಿಮ್ಮ ಜೀವಮಾನದಲ್ಲೆಲ್ಲ ಒಬ್ಬನೂ ನಿಮ್ಮನ್ನು ಎದುರಿಸಿ ನಿಲ್ಲುವುದಿಲ್ಲ. ಈ ರೀತಿ ಯೆಹೋವನ ನಾಮವನ್ನು ತಮ್ಮ ಮುಂದಿಟ್ಟುಕೊಂಡು ತಮ್ಮ ಜೀವನದಲ್ಲಿ ಜಯದ ಜೀವಿತವನ್ನು ಸಾಧಿಸಿರುವ ಇಬ್ಬರು ವ್ಯಕ್ತಿಗಳ ಕುರಿತು ನಾವು ಸತ್ಯವೇದದಲ್ಲಿ ಓದುತ್ತೇವೆ. ದಾವೀದನು ತನಗಿಂತ ಬಲಿಷ್ಠನಾದ ಗೊಲ್ಯಾತನನ್ನು ಎದುರಿಸಿ ನಿಲ್ಲಲಿಕ್ಕೆ ಹೋಗುತ್ತಿರುವಾಗ ಅವನಿಗೆ ಧೈರ್ಯ ಉಂಟಾದದ್ದು ಅದಕ್ಕೆ ಕಾರಣ ಏನು ಎಂಬುದಾಗಿ ನಾವು ನೋಡುವುದಾದರೆ, ಅವನು ಯಾವಾಗಲೂ ಕರ್ತನ ನಾಮವನ್ನು ತನ್ನ ಮುಂದಾಗಿ ಇಟ್ಟುಕೊಂಡಿರುತ್ತಿದ್ದನು. ದಾವೀದನು ಆ ಗೊಲ್ಯಾತನಿಗೆ ಹೇಳ್ತಾನೆ, ನೀನು ಈಟಿ ಕತ್ತಿ ಬರ್ಜಿಗಳೊಡನೆ ನನ್ನ ಬಳಿಗೆ ಬರುತ್ತಿ, ಆದರೆ ನಾನಾದರೂ ನೀನು ಹೀಯಾಳಿಸಿದಂಥ ಸೇನಾಧೀಶ್ವರನು, ಇಸ್ರಾಯೇಲರ ದೇವರು, ಯುದ್ಧ ಭಟರ ದೇವರು ಆಗಿರುವ ಯೆಹೋವನ ನಾಮದೊಡನೆ ನಿನ್ನ ಬಳಿಗೆ ಬರುತ್ತೇನೆ ಎಂಬುದಾಗಿ ಅಲ್ಲಿ ಅವನು ಹೇಳ್ತಾನೆ. ಯೆಹೋವನ ನಾಮವನ್ನು ತನ್ನ ಮುಂದಾಗಿ ಇಟ್ಟುಕೊಂಡು ಆ ಗೊಲ್ಯಾತನನ್ನು ವಿರೋಧಿಸಿ ಯುದ್ಧಕ್ಕೆ ಹೋದಾಗ ಯೆಹೋವನು ಇವನೊಂದಿಗಿದ್ದು ಅಲ್ಲಿ ಆ ಯುದ್ಧದಲ್ಲಿ ಜಯವನ್ನು ಕೊಡುತ್ತಾನೆ. ಎರಡನೆಯ ವ್ಯಕ್ತಿ ಯಾರು ಎಂಬುದಾಗಿ ನಾವು ನೋಡುವುದಾದರೆ ಅಪೋಸ್ತಲನಾದ ಪೇತ್ರನು. ಇವನು ತನ್ನ ಜಯದ ಜೀವಿತವನ್ನು ಹೇಗೆ ನಡೆಸಿದನು ಎಂಬುದಾಗಿ ನಾವು ನೋಡುವುದಾದರೆ, ಅವನು ದೇವಾಲಯಕ್ಕೆ ಹೋಗುತ್ತಿರುವಾಗ ಆ ದೇವಾಲಯದ ಮುಂದೆ ಒಬ್ಬ ಭಿಕ್ಷೆಗಾರನು ಕುಳಿತಿರುವುದನ್ನು ನೋಡುತ್ತಾನೆ. ಅವನು ಆ ಭಿಕ್ಷೆಗಾರನಿಗೆ, ನನ್ನಲ್ಲಂತೂ ಏನೂ ಇಲ್ಲ, ನನ್ನಲ್ಲಿ ಬೆಳ್ಳಿ ಇಲ್ಲ, ಬಂಗಾರವಿಲ್ಲ, ಆದರೆ ನನ್ನಲ್ಲಿ ಇರುವುದನ್ನು ನಿನಗೆ ಕೊಡುತ್ತೇನೆ ಎಂಬುದಾಗಿ ಹೇಳುತ್ತಾನೆ. ಏಸು ಕ್ರಿಸ್ತನ, ನಜರೇತಿನ ಏಸು ಕ್ರಿಸ್ತನ ಹೆಸರಿನಲ್ಲಿ ಎದ್ದು ನಡೆದಾಡು ಎಂಬುದಾಗಿ ಹೇಳ್ತಾನೆ. ಅವನ ಬಲಗೈ ಹಿಡಿದು ಎತ್ತುತ್ತಾನೆ. ಆ ಕ್ಷಣವೇ ಅವನ ಕಾಲುಗಳಿಗೂ ಹರಡುಗಳಿಗೂ ಬಲ ಬಂತು ಪ್ರಿಯರೇ. ಅವನು ಹಾರಿ ನಿಂತು ನಡೆದಾಡಿದನು. ಹೌದು, ಯೇಸುವಿನ ನಾಮದಲ್ಲಿ ಅವನು ಆ ಮನುಷ್ಯನಿಗೆ ಆಜ್ಞಾಪಿಸಿದಾಗ ಅವನ ಕೈ ಕಾಲುಗಳಲ್ಲಿ ಬಲ ಬಂತು ಪ್ರಿಯರೇ. ಆದುದರಿಂದ ನಾವು ಕೂಡ ಏನು ಮಾಡಿದರೂ ಕೂಡ ಕರ್ತನಾದ ಯೇಸುವಿನ ಹೆಸರಿನಲ್ಲಿ ಅದನ್ನು ಮಾಡೋಣ. ಖಂಡಿತವಾಗಿಯೂ ದೇವರು ನಮ್ಮೊಂದಿಗಿದ್ದು ನಮ್ಮನ್ನು ನಡೆಸುತ್ತಾನೆ. ನಾವು ಜಯದ ಜೀವಿತವನ್ನು ಜೀವಿಸಲಿಕ್ಕೆ ದೇವರು ನಮಗೆ ಸಹಾಯ ಮಾಡುತ್ತಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯೇ, ನಿನಗೆ ಸ್ತೋತ್ರ ಉಂಟಾಗಲಿಪ್ಪ. ಇಂದು ನೀವು ಕೊಟ್ಟಿರುವ ವಾಕ್ಯಕ್ಕೋಸ್ಕರ ವಂದಿಸ್ತೇನೆ ಸ್ವಾಮಿ. ಭೂಮಿಯಲ್ಲಿರುವ ಎಲ್ಲ ಜನಗಳು ನಿಮ್ಮನ್ನು ಯೆಹೋವನ ಜನರೆಂದು ತಿಳಿದುಕೊಂಡು ನಿಮಗೆ ಭಯಪಡುವರು ಎನ್ನುವ ವಾಕ್ಯವನ್ನು ಕೊಟ್ಟಿದ್ದೀರಿ ಕರ್ತನೆ, ನಿನಗೆ ಸ್ತೋತ್ರ ಉಂಟಾಗಲಿಪ್ಪ. ಹೌದು ಸ್ವಾಮಿ, ನಾವೆಲ್ಲರೂ ನಿನ್ನ ಮಕ್ಕಳಪ್ಪ. ನೀನು ನಮ್ಮನ್ನು ಸ್ವಕೀಯರನ್ನಾಗಿ ಮಾಡಿಕೊಂಡಿದ್ದೀಯಪ್ಪ, ಅದಕ್ಕಾಗಿ ಸ್ತೋತ್ರ. ಮೀಸಲಾದ ಜನರನ್ನಾಗಿ ನಮಗೆ ಸ್ಥಾಪಿಸಿದ್ದಿ ತಂದೆಯೇ, ನಿನಗೆ ಸ್ತೋತ್ರ ಉಂಟಾಗಲಿಪ್ಪ. ಇಂದು ಈ ವಾಕ್ಯವನ್ನು ಕೇಳಿಸಿಕೊಳ್ಳುತ್ತಿರುವ ಎಲ್ಲರನ್ನ ನೀನು ವಿಶೇಷವಾಗಿ ಆಶೀರ್ವಾದ ಮಾಡು ಸ್ವಾಮಿ. ಇಂದಿನಿಂದಲೇ ನಾವೆಲ್ಲರೂ ನಿನ್ನ ನಾಮದಲ್ಲಿ ಭಯಭಕ್ತಿ ಇಟ್ಟು ನಿನ್ನ ನಾಮವನ್ನೇ ಮುಂದಿಟ್ಟುಕೊಂಡು ನಾವು ಜೀವಿಸಲಿಕ್ಕಾಗುವಂತೆ ಸಹಾಯ ಮಾಡು ಕರ್ತನೆ. ದಾವೀದನಂತೆ, ಪೇತ್ರನಂತೆ ನಿನ್ನ ನಾಮವನ್ನು ಮುಂದಿಟ್ಟುಕೊಂಡು ನಾವು ಜೀವಿಸುತ್ತಿರುವಾಗ ಜಯದ ಜೀವಿತವನ್ನು ಜೀವಿಸಲಿಕ್ಕೆ ನೀನು ನಮಗೆ ಸಹಾಯ ಮಾಡಪ್ಪ. ಅನೇಕರು ಇಂದು ಜನ್ಮ ದಿವಸವನ್ನು, ವಿವಾಹ ವಾರ್ಷಿಕೋತ್ಸವವನ್ನು ಕಂಡಿರಬಹುದು ದೇವರೇ. ಆ ಎಲ್ಲ ಮಕ್ಕಳನ್ನು ನಿನ್ನ ಮುಂದೆ ಜ್ಞಾಪಿಸ್ತೇನಪ್ಪ. ವಿಶೇಷವಾಗಿ ಆಶೀರ್ವಾದ ಮಾಡಪ್ಪ. ಅವರಿಗೆ ಒಳ್ಳೆಯ ಆರೋಗ್ಯವನ್ನು ಕೊಡು ಸ್ವಾಮಿ. ಇಂದಿನಿಂದ ಅವರು ನಿನ್ನ ನಾಮವನ್ನೇ ಎತ್ತಿಕೊಂಡು ಜೀವಿಸಲಿಕ್ಕೆ ಸಹಾಯ ಮಾಡ್ರಿ. ಜಯದ ಜೀವಿತವನ್ನು ಜೀವಿಸಲಿಕ್ಕೆ ಅವರಿಗೆ ಸಹಾಯ ಮಾಡ್ರಿ ಕರ್ತನೆ. ಅವರನ್ನು ಆಶೀರ್ವದಿಸ್ರಿ, ಉನ್ನತ ಸ್ಥಾನಕ್ಕೆ ಏರಿಸ್ರಿ ಸ್ವಾಮಿ. ಈ ಪ್ರಾರ್ಥನೆಯನ್ನು ಯೇಸುವಿನ ಒಂದೇ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.